ಹಳೇಬೀಡು ಹಾಸನ ಜಿಲ್ಲೆಗೆ ಸೇರಿರುವ ಈ ದೇವಾಲಯ ಹಾಸನದಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಇದು ಒಂದು ಹೊಯ್ಸಳ ಸಾಮ್ರಾಜ್ಯದ ದೇವಸ್ಥಾನ. ಈ ದೇವಸ್ಥಾನವು ಶಿವನಿಗೆ ಅರ್ಪಿತವಾದ ಒಂದು ದೇವಸ್ಥಾನವಾಗಿದೆ. ಇದು ಕರ್ನಾಟಕದ ವಿಶ್ವ ಪರಂಪರೆಯ ಯುನೆಸ್ಕೋ ಒಂದು ಪ್ರವಾಸಿ ತಾಣವಾಗಿದೆ. ಈ ದೇವಾಲಯ ದೊಡ್ಡ ಮಾನವ ನಿರ್ಮಿತ ಸರೋವರದ ದಡದಲ್ಲಿ ನಿರ್ಮಿಸಲಾಗಿದೆ. ಕರ್ನಾಟಕ ರಾಜ್ಯದ ಹೊಯ್ಸಳ ಸಾಮ್ರಾಜ್ಯದ ಅತಿ ದೊಡ್ಡ ಸ್ಮಾರಕ ಈ ದೇವಾಲಯ. ಈ ದೇವಾಲಯವು ಕೂಡ ಸೋಮನಾಥಪುರ, ಬೇಲೂರಿನಂತೆ ನಕ್ಷತ್ರಾಕಾರದಲ್ಲಿದ್ದು ಬಳಪದ ಕಲ್ಲು ಅಥವಾ ಸಾಬೂನು ಕಲ್ಲಿನಿಂದ ನಿರ್ಮಿಸಲಾಗಿದೆ. ಇಲ್ಲಿಯೂ ಕೂಡ ಬೇಲೂರಿನಂತೆ ನಾಟ್ಯ ಮಾಡುವ ಸ್ಥಳ, ನಾಟ್ಯದ ಭಂಗಿಯಲ್ಲಿರುವ ರೂಪದರ್ಶಿಗಳು, ಅದ್ಭುತವಾದ ಕಂಬಗಳ ಕೆತ್ತನೆಗಳು, ಲೈಟಿನ ವಿನ್ಯಾಸ ಮುಂತಾದವುಗಳನ್ನು ನಾವು ನೋಡಬಹುದು. ಇಲ್ಲಿ ಅವಳಿ ದೇವಾಲಯಗಳು, ಅವಳಿ ನಾಟ್ಯ ಮಾಡುವ ಸ್ಥಳವನ್ನು ನಾವು ನೋಡಬಹುದು. ಹೊಯ್ಸಳೇಶ್ವರ ದೇವಸ್ಥಾನವು ಶೈವ ಸಂಪ್ರದಾಯದ ಸ್ಮಾರಕವಾಗಿದೆ. ಆದರೂ ಹಿಂದೂ ಧರ್ಮದ ಹರ ಮತ್ತು ಹರಿಯ ಸಂಪ್ರದಾಯದಂತೆ ಅನೇಕ ವಿಷಯಗಳನ್ನು ಒಳಗೊಂಡು ಜೈನ ಧರ್ಮದ ಚಿತ್ರಗಳನ್ನು ಪೂಜನೀಯವಾಗಿ ಒಳಗೊಂಡಿದೆ. ಹೊಯ್ಸಳೇಶ್ವರ ದೇವಸ್ಥಾನವು ಹೊಯ್ಸಳೇಶ್ವರ ಮತ್ತು ಶಾಂತಲೇಶ್ವರ ಶಿವಲಿಂಗಗಳಿಗೆ ಸಮರ್ಪಿತವಾದ ಅವಳಿ ದೇವಾಲಯವಾಗಿದೆ.
ಪುರುಷ ಮತ್ತು ಸ್ತ್ರೀಲಿಂಗ ಅಂಶಗಳ ಹೆಸರುಗಳನ್ನು ಇಡಲಾಗಿದೆ. ಸಮಾನತೆಯನ್ನು ಸೂಚಿಸುತ್ತದೆ. ಆಕರ್ಷಣೆಕಾರಿಯಾದ ಆನೆಗಳ ಸಾಲು, ಕುದುರೆಗಳು ಓಡುತ್ತಿರುವಂತೆ ಕಾಣುವ ದೃಶ್ಯಗಳು, ವಾದ್ಯ ನುಡಿಸುತ್ತಿರುವ ವಾದ್ಯಗೋಷ್ಠಿ ತಂಡ, ಇಮ್ಯಾಜಿನೇಷನ್ ಅನಿಮಲ್, ಒಂದು ರೀತಿಯ ಕಲಾಕೃತಿಗಳು ಮನಸ್ಸಿಗೆ ಒಂದು ಒಳ್ಳೆಯ ಸಂತಸವನ್ನು ತರುತ್ತದೆ. ಒಳಾಂಗಣದಲ್ಲಿ ಅವಳಿ ದೇವಾಲಯಗಳಿರುವಂತೆ ಹೊರಾಂಗಣದಲ್ಲಿ ಬೃಹತ್ತಾಕಾರದ ಅವಳಿ ನಂದಿಗಳನ್ನಿರುವುದನ್ನು ನಾವು ನೋಡಬಹುದು. ತುಂಬ ಅದ್ಭುತವಾದ ನಂದಿಗಳು. ಇಂಥ ನಂದಿಗಳನ್ನು ನಾವು ಎಲ್ಲಿಯೂ ನೋಡಲು ಸಾಧ್ಯವಿಲ್ಲ. ಪ್ರವಾಸಿಗರಿಗಂತೂ ತುಂಬ ಆನಂದವನ್ನು ಕೊಡುತ್ತವೆ. ಚೌಕಾಕಾರದ ಮಂಟಪದಲ್ಲಿ ನಂದಿಯನ್ನು ಕೆತ್ತಿ ಇಡಲಾಗಿದೆ.
ಹದಿನಾಲ್ಕನೇ ಶತಮಾನದಲ್ಲಿ ಮುಸ್ಲಿಂ ದಂಡೆಕೋರರ ಹಾವಳಿಯಿಂದ ದೇವಸ್ಥಾನದ ವಿಗ್ರಹಗಳು, ಶಿಲಾಬಾಲಿಕೆಯರ ಚಿತ್ರಗಳು ವಿರೂಪಗೊಂಡವು.
It looks like an incomplete because by that time this temple was this is sorry this tunnel was completely collapsed collapsed. So this was this was reinstated by the, the Vijayanagar.
Madurai ಸುಲ್ತಾನರ ಮುಸ್ಲಿಂ ಸೈನಿಕರೊಂದಿಗೆ ಯುದ್ಧದಲ್ಲಿ ರಾಜ ಬಲ್ಲಾಳ ಕೊಲ್ಲಲ್ಪಡುತ್ತಾನೆ. ನಂತರ ಈ ದ್ವಾರಸಮುದ್ರ ತನ್ನ ರಾಜಧಾನಿ ಹೆಸರನ್ನು ಕಳೆದುಕೊಳ್ಳುತ್ತದೆ. ಒಂದು ಹಳೆಯ ಬೀಡಿನಂತಾಗುತ್ತದೆ. ಆದ್ದರಿಂದ ಇದನ್ನು ಹಳೇಬೀಡು ಎಂದು ಕರೆಯುತ್ತಾರೆ. ಕ್ರಿಸ್ತಶಕ ಸಾವಿರದ ನೂರ ಇಪ್ಪತ್ತೊಂದರಲ್ಲಿ ಹೊಯ್ಸಳರ ದೊರೆ ವಿಷ್ಣುವರ್ಧನ ಅಥವಾ ಬಿಟ್ಟಿದೇವನಿಂದ ಪ್ರಾಯೋಜಿಸಲ್ಪಟ್ಟ ಈ ದೇವಾಲಯ ಇಂದು ಒಂದು ಸ್ಮಾರಕವಾಗಿ ಉಳಿದಿದೆ. ಹೊಯ್ಸಳರು ನಿರ್ಮಿಸಿದ ಕರ್ನಾಟಕದಲ್ಲಿರುವ ಈ ದೇವಾಲಯಗಳು ವಿಶ್ವ ಪರಂಪರೆ ಕಟ್ಟಡಗಳಾಗಿರುವುದು ನಮಗೆಲ್ಲರಿಗೂ, ಕರ್ನಾಟಕದ ಜನತೆಗೆ ಸಂತಸದ ವಿಷಯ.